Alternatives to animal derived proteins uh, along with fermentation and cultivated meat. Good morning, uh, I'm Dr. Ashutoshi Nandar, heading the Department of Technology Transparency and Business Development at CMTR. Uh, today we are proud uh, to launch the uh, CSR CMTRA McDonald's Protein Slice in uh, South India. Yesterday we had a grand launch at uh, Mumbai uh, in the hands of the Minister of uh, state at uh, maharashtra and uh, as, uh, as the inputs from uh, maharashtra we received the, already the product is available in 440 outlets across uh, western and uh, southern uh, india and uh, uh, in response is really overwhelming already uh, the slice which was long tested itself is all sold out in the market and uh, customers are looking for, for for it so this is our second uh, venture uh, with uh, mcdonald's uh, last year being a multi-millet bun which has also seen a very good response and the sales have over over gone the, their uh, expectation right? this is what the inputs which we have gone from uh, for, from the mcdonald's and we look forward for this kind of collaborations in future too thank you very much. it uh, contains 5 gram of uh, protein and it can yeah. be also I mean, customized to have 10 or 15 gram of protein slice also in one uh, slice itself. so uh, as a health uh, prop, uh, you know, alternative, this should be looking uh, look for. so in one burger, if uh, you want, you can add 1, 2, 3 as many slices depending on your need. Uh, a customer if the person requires more protein uh, the person can add to, uh, up to one two three layers of this protein slice which each slice gives five gram of proteins they can add to their vegetarian burgers maybe their aloo tikki or uh, meg veggie and paneer and other burgers or in the non-vegetarian burgers also for example we already have egg burgers fish ಸೊ ಇವತ್ತು ನಾವು ಮಾತಾಡ್ತಿರೋದು ಪ್ರೋಟೀನ್ ಸ್ಲೈಸ್ ಅಂತ ಸೊ ಇದನ್ನ ನಾವು ಮ್ಯಾಕ್ಡೋನಾಲ್ಡ್ಸ್ ಮತ್ತೆ ಸಿ ಎಫ್ ಟಿ ಆರ್ ಐ ಸರ್ತಿ ಯೋಜನೆ ಮಾಡ್ತಾ ಇರೋದು ಇವರು ಮ್ಯಾಕ್ಡೋನಾಲ್ಡ್ಸ್ ಅವರು ಏಳು ವರ್ಷದಿಂದ ಇದನ್ನ ಮಾಡ್ತಾ ಇದಾರೆ ಒಳ್ಳೆಯ ಉತ್ಪನ್ನವಾದ ಅಥವಾ ಉತ್ತಮ ಗುಣದ ಆಹಾರ ಕೊಡಬೇಕು ಅಂತ ತುಂಬ ಕಷ್ಟಪಟ್ಟಿದ್ದಾರೆ ಸೊ ನಮ್ಮ ಜೊತೆ ಸಹೆಯೋದ್ರಿಂದ ಹೋದ ವರ್ಷ ನಾವು ಮಿಲೆಟ್ ಬನ್ ಅಂತ ಮಾಡಿದ್ದೀವಿ ಸೊ ಅದೇ ರಿಲೀಸ್ ಮಾಡಿದ್ದಾರೆ ಮಿಲೆಟ್ ಇದು ನಾವು ಇವಾಗ ಮಾಡಿರೋದು ಪ್ರೋಟೀನ್ ಸ್ಲೈಸ್ ಮಾತ್ರ ಸೊ ಇದು ಬರೀ ಪ್ಲಾಂಟ್ ಪ್ರೋಟೀನ್ಸ್ ಇವತ್ತು ನಾವು ಮಾತಾಡ್ತಿರೋದು ಪ್ಲಾಂಟ್ ಪ್ರೋಟೀನ್ಸ್ ಇದರಲ್ಲಿ ಹಾಲು ಮತ್ತು ಯಾವುದೇ ಆದರೂ ಬೇರೆ ಇದು ಅಡಿಟಿವ್ಸು ಏನೂ ಇಲ್ಲ ಇದರಲ್ಲಿ ಇದನ್ನು ನಾವು ಆ್ಯಕ್ಚುಲಿ ಒಂದು ಸ್ಲೈಸಲ್ಲಿ ಐದು ಗ್ರಾಮ್ ಪ್ರೋಟೀನ್ ಬರ್ತಿದೆ ಸೊ ಈ ಐದು ಗ್ರಾಮ್ ನೀವು ಒಂದು ಬನ್ನಲ್ಲಿ ಇರೋ ಹದಿಮೂರರಿಂದ ಹದಿನಾಲ್ಕು ಪ್ರೋಟೀನ್ ಎಷ್ಟಿದೆಯೋ ಬನ್ನು ಮತ್ತು ಅದರ ಒರಿಜಿನಲ್ ಏನು ಒಳಗಡೆ ನಾವು ಪ್ಯಾಟಿ ಹಾಕ್ತೀವಿ ಅದರ ಮೇಲೆ ಐದು ಗ್ರಾಮ್ ಸೊ ನಿಮಗೆ ಹತ್ತು ಗ್ರಾಮ್ ಬೇಕಂದರೆ ಎರಡು ಸ್ಲೈಸ್ ಹಾಕೋಬೇಕು ಇನ್ನು ಹದಿನೈದು ಬೇಕು ಅಂದರೆ ಮೂರು ಸ್ಲೈಸ್ ಹಾಕೊಂಡು ತಿನ್ಬೋದು ಇದು ಯೂಶಲಿ ನಾವು ಜಿಮ್ಮು ಸ್ಪೋರ್ಟ್ಸು ಅವ್ರಿಗೆಲ್ಲ ಮತ್ತು ಈ ವಯಸ್ಕರಿಗೆ ಪ್ರೋಟೀನ್ ಡೆಫಿಷನ್ಸಿ ಬರುತ್ತೆ ಮತ್ತು ಪ್ರೋಟೀನ್ ಲಾಸ್ ಇರುತ್ತೆ ಸೊ ಅಂಥವ್ರಿಗೆ ತುಂಬ ಒಳ್ಳೆಯದು ಸೊ ಹಾಗಾಗಿ ನಮ್ಮ ಆಹಾರದಲ್ಲಿ ಸ್ವಲ್ಪ ಗುಣಮಟ್ಟ ಉತ್ತಮ ಮಾಡಬೇಕು ಅಂದ್ಬಿಟ್ಟು ಈ ಪ್ರೋಟೀನ್ ಸ್ಲೈಸ್ನ ನಾವು ಮಾಡಿದ್ದೀವಿ ಇದು ಗ್ಲೂಟನ್ ಪ್ರೋಟೀನು ಅಂದರೆ ಗೋಧಿ ಮತ್ತು ಸೋಯಾ ಪ್ರೋಟೀನು ಮತ್ತು ಬಟಾಣಿ ಪಿ ಪ್ರೋಟೀನಿಂದ ಮೂರರಲ್ಲಿ ಮಾಡೋದು ಸೊ ಒಂದೊಂದಕ್ಕೂ ಅದು ಅದೇ ಆದ ಪರ್ಟಿಕ್ಯುಲರ್ ಟೆಕ್ಸ್ಚರ್ ಇರುತ್ತೆ ಸೊ ಇವಾಗ ನಾವು ಇದು ವೀಟ್ ಪ್ರೋಟೀನ್ ಗ್ಲೂಟನ್ ತಗೊಂಡ್ರೆ ಅದು ಸ್ವಲ್ಪ ಚೂಯಿ ಚೂಯಿ ಆಗಿರುತ್ತೆ ಅಗಿಬೇಕು ಸೊ ಸೋಯಾ ಪ್ರೋಟೀನ್ ಅದರದೇ ಆದ ಒಂದು ಪರ್ಟಿಕ್ಯುಲರ್ ವಾಸನೆ ಇರುತ್ತೆ ಸ್ವಲ್ಪ ಜೆಲ್ಲಿಂಗ್ ಅಬಿಲಿಟಿ ಇರುತ್ತೆ ಪೀ ಪ್ರೋಟೀನು ನಾವು ಇವಾಗ ನಾವೇನು ಚೀಸ್ ಸ್ಲೈಸ್ ತಿಂತೀವಿ ಹರಿದಾಗ ನಾವು ಹೇಗೆ ಬರಬೇಕು ಅದೇ ಥರ ಬರೋ ಹಾಗೆ ಈ ಮೂರು ಪ್ರೋಟೀನ್ ಇಟ್ಕೊಂಡು ನಾವು ಮಾಡ್ತೀವಿ ಲಾಂಚ್ ಲಾಂ ಇದು ನಿನ್ನೆ ಮುಂಬೈ ಲಾಂಚ್ ಮಾಡಿದೀವಿ ಮೆಕ್ಡೊನಾಲ್ಡ್ ಔಟ್ಲೆಟಲ್ಲಿ ಅಲ್ಲಿ ಲಾಂಚ್ ಮಾಡಿದ್ದೀವಿ ಇವತ್ತು ನಾವು ಸೌತ್ ಇಂಡಿಯಾಗೆ ಮೈಸೂರಲ್ಲಿ ಸಿ ಎಫ್ ಟಿ ಆರ್ ಬಟ್ ಅವೈಲೇಬಲ್ ಅಕ್ರಾಸ್ ಬಟ್ ಎಲ್ಲ ನಾಲ್ಕು ಔಟ್ಲೆಟ್ ಇದೆ ಅಲ್ಲ ಕಡೆ ಬೆಸ್ಟ್ ಅಂಡ್ ಸ್ವಲ್ಪ ಮೈದಾ ಆಗದೆ ಇರ್ತೀವಿ

ಅದು ನಿಮ್ಮ ಪ್ರೋಟೀನ್ ಎಷ್ಟು ಬೇಕು ಈಗ ನೀವು ಜಿಮ್ಮಿಗೆ ಹೋಗೋರು ಚೆನ್ನಾಗಿ ಓಡೋರು ಅಂಥವರು ನೀವು ಮೂರು ಸ್ಲೈಸ್ವರೆಗೂ ತಿನ್ನಬೇಕು ಚೇತನ ಅಂತ ನಾನು ಟ್ರೆಡಿಷನಲ್ ಫುಡ್ಸ್ ಅಂಡ್ ಅಪ್ಲೈಡ್ ನ್ಯೂಟ್ರಿಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತೀನಿ